ನಮಸ್ಕಾರ, ಮಯೂರ ಟಿವಿಗೆ ಸ್ವಾಗತ. ಇದು suddi saara, ನಾನು ನಿಶ್ಚಿತಾ ಕೆಂಪೇಗೌಡ. ವಿಜಯೇಂದ್ರ ಜಾರಕಿಹೊಳಿ ನಡುವೆ ವಾಕ್ ಸಮರ ವಿಚಾರವಾಗಿ vijayapura ದಲ್ಲಿ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆ ಕೊಟ್ಟಿದ್ದಾರೆ. ನಾನು ಸದಾಕಾಲ ರಮೇಶ್ ಜಾರಕಿಹೊಳಿ ಪರವಾಗಿದ್ದೇನೆ. ವಿಜಯೇಂದ್ರ ರಾಜ್ಯಾಧ್ಯಕ್ಷ ಆಗೋದಕ್ಕೆ ಲಾಯಕ್ಕಿಲ್ಲ, ಅವನನ್ನ ನಾವ್ಯಾರು ಕೂಡ ಒಪ್ಪೋದಿಲ್ಲ, ಅವನು ಕೂಡ ರಾಜೀನಾಮೆಯನ್ನ ಕೊಡಬೇಕು. ಇವನಿಂದಲೇ ಸುನೀಲ್ ಕುಮಾರ್ ಕಾರ್ಯದರ್ಶಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಇದೆ. ರಮೇಶ್ ಜಾರಕಿಹೊಳಿ ಅವರು ಮಾತನಾಡ್ತಾ ಇರೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಹೇಳಿದ್ದಾರೆ. ಇನ್ನು ನಾವು uttarakarnataka ದ ಜನ ಹಿಂಗೆ ಇದ್ದೀವಿ. ಸತೀಶ್ ಜಾರಕಿಹೊಳಿ ಹೇಳಿದಾಗ ಕೂಡ ನಾನು ಒಬ್ಬನೇ ಹೋಗ್ತೇನೆ ಎಂದಿದ್ದ. ನಾವು ಯಾರಿಗೂ ಕೂಡ ಹೆದ್ರಲ್ಲ, ಜಾರಕಿಹೊಳಿ ಪರವಾಗಿ ನಾವಿದ್ದೇವೆ. ವಿಜಯೇಂದ್ರ ಮಾತ್ ಮಾಡಿದ ತಪ್ಪಿನಿಂದಲೇ ಯಡಿಯೂರಪ್ಪ ಜೈಲಿಗೆ ಹೋದ. ಯಡಿಯೂರಪ್ಪಂಗೆ ಹೊರಗಡೆ ಪೂಜೆ ತಂದೆ ಅಂತಾನೆ, ಮನೆಯಲ್ಲಿ ಮುದಿಯ ಅಂತ ಕರಿತಾನೆ ಅಂತ patil ಹೇಳಿರುವಂತದ್ದು. ಇನ್ನು ಅವನಿಂದಲೇ ಯಡಿಯೂರಪ್ಪ ಹಾಳಾಗಿದ್ದು. ಯಡಿಯೂರಪ್ಪ ಮಗನ ವ್ಯಾಮೋಹವನ್ನ ಬಿಡಲಿ. ಯಡಿಯೂರಪ್ಪ ಅವರಿಗೆ ಮನೆಯಲ್ಲಿ ಕಿಮ್ಮತ್ತಿಲ್ಲ. ಯಡಿಯೂರಪ್ಪ ಕೂಡ ಎಷ್ಟು ಜನರಿಗೆ ಮೋಸ ಮಾಡಿಲ್ಲ. ಬಿಬಿ ಶಿವಪ್ಪ, ಮಲ್ಲಿಕಾರ್ಜುನಯ್ಯ ಅವರಿಗೆ ಯಡಿಯೂರಪ್ಪ ಅನ್ಯಾಯವನ್ನ ಮಾಡಿದ್ದಾನೆ. ಯಡಿಯೂರಪ್ಪ ತಮ್ಮ ಸ್ವಾರ್ಥಕ್ಕಾಗಿ ಅನೇಕರನ್ನ ಮಣ್ಣಲ್ಲಿಟ್ರು. ಯಡಿಯೂರಪ್ಪ ಮೊಮ್ಮಕ್ಕಳ ಜೊತೆ ಆಟ ಆಡುತ್ತಾ ಕೂತ್ಕೊಳ್ಳಿ ಅಂತ ಸಲಹೆಯನ್ನ ನೀಡಿದ್ದಾರೆ patil.
ಹಗುರವಾಗಿ ಮಾತಾಡಿದವ್ರು ಯಾರು ಮೊದಲು? ರಸ್ತೆಯಲ್ಲಿ ಅಡ್ಡಾಡ್ಲಾರ್ದಂಗೆ ಮಾಡ್ತೀನಿ ಅಂದವ್ರು ಯಾರು? ಮತ್ತು ಅದಕ್ಕೆ ಉತ್ತರ ಕೊಟ್ಟಾರ, ತಪ್ಪೇನೈತಿ? ಯಾವಾಗಲೂ ಹೆಂಗೆ ನಾವು ಸವಾಲು ಹಾಕ್ತೀರಿ ಹಂಗೆ ಉತ್ತರ ಸಿಕ್ಕೇ ಸಿಗ್ತದೆ. uttarakarnataka ಮಂದಿ ನಾವು ಹಂಗೆ ರೀ, ಇವ್ರಂಗೆ ಸೂಕ್ಷ್ಮ ಮಾತಾಡೋದು ಗೊತ್ತಿಲ್ಲ ನಮಗೆ, ನಾವು ಹಿಂಗೆ ಮಾತಾಡೋರು.
ಒಬ್ಬನೇ ಬರ್ತೇನೆ ಅಂತ ಹೇಳಿದ್ದಾರೆ. ಒಬ್ಬನೇ ಬರ್ತೇನೆ, ನಾನು ಶಿಕಾರಿಪುರಕ್ಕೆ ಬರ್ತೇನೆ, ಒಬ್ಬನೇ ಬರ್ತೇನೆ, ಸವಾಲ್ ಹಾಕಿದ್ದಾರೆ.
ಹೌದು, ಒಬ್ಬನೇ ಬರ್ತೀವಿ, ಹೌದು ಹಂಗೆ ಐತಿ. ನಾವು ಗೋಕಾಕ ಹೋದಾಗ ಸತೀಶ್ ಜಾರಕಿಹೊಳಿ ನಾನು ಒಬ್ಬನೇ ಬರ್ತೇನೆ ಅಂತ ಹೇಳಿದ್ದೆ. ನಮ್ಗೆ ಅಷ್ಟು ಧೈರ್ಯನೇ ಇದೆ. ಇವನು ಒಪ್ಕೊಳಕ್ ಆಗೋದಿಲ್ಲ ರೀ. ನಾವು ಯಾರ ಅಪ್ಪನ್ನೇ ಪ ಜೈಲಿಗೆ ಹಾಕೋದನ್ನ ಹೆಂಗೆ ಒಪ್ಕೋತೀರ? ಅವ್ರ ಅಪ್ಪಂದೇ ಡೂಪ್ಲಿಕೇಟ್ ಸಹಿ ಮಾಡ್ಯಾರ ಅಂತೇಳಿ ಕಾಂಗ್ರೆಸ್ ಹರಿಪ್ರಸಾದ್ ಮುಖ್ಯಮಂತ್ರಿ ಸಹಿ ಡೂಪ್ಲಿಕೇಟ್ ಮಾಡ್ಯಾರ ಅಂತ ಹೇಳೋದಂಥವ್ರು ನಾವು ಒಪ್ಲಕ್ಕೆ ಸಾಧ್ಯ ಇಲ್ಲ. ನಮ್ಮ ಪಕ್ಷ ಅಂಥದಕ್ಕೆ ಅವಕಾಶ ಕೊಡೋದಿಲ್ಲ. ಹೈಕಮಾಂಡ್ ಗಂಭೀರವಾಗಿ ತಗೋಬೇಕು. ಅವ್ರ ಅಪ್ಪನ ಸಹಿ ಮಾಡಿದ ತಪ್ಪಿನಿಂದ ಅವ್ರ ಅಪ್ಪ ಜೈಲಿಗೆ ಹೋದ. ಈಗ ಹೊರಗಟ್ಟೆ ಪೂಜೆ ತಂದಿವ್ರತನ ಮನ್ಯಾಗ ಏ ಸುಮ್ ಕೂತ್ಕೊರೋ ಮುಗ್ದಿದೆ ಮುದಿಯಾತನ. ನಿಮ್ಮ ಮುಂದೆ ಮತ್ತೆ ಪತ್ರಕರ್ತರು ಸಭಾದಾಗ ಅಟ್ಟೆ ಪೂಜ್ಯ ತಂದೆಯವರು, ನಮ್ಮ ಪೂಜ್ಯ ತಂದೆಯವರು ಕಾಲಿಗೆ ಚಕ್ರ ಕಟ್ಟೋಣ ಅಂತ ಹೇಳ್ತಾನೆ. ಮನ್ಯಾಗ ಅಪ್ಪಾಜಿ ಎಲ್ಲ ಅಪ್ಪಾಜಿ ಅನ್ನೋದಿಲ್ಲ, ಅವ್ರ ಅಣ್ಣ ಆತಾರ ಅವ್ರು.
ಹ್ಮ್ ಹಾಂ, ಮನ್ಯಾಗ ಒಂದು ಬೇರೆ ಐತಿ, ಹೊರಗೆ ಪೂಜೆ ತಂದಿವ್ರ ಅಟ್ಟೆ. ಮೊನ್ನೆ ಅಲ್ಲಿ ಹೊರಗೆ ಒಳಗಂತ್ರ ಏನೂ ಕಿಮ್ಮತ್ತಿಲ್ಲ. ಯಾಕಂದ್ರೆ ಆ ಅವರಪ್ಪಂದ ಎಲ್ಲ ಗುರ್ತದ. ಆ ಭಯದಿಂದ ಪಾಪ ಅವರಪ್ಪ ನನ್ನ ಮಗ. ಯಡಿಯೂರಪ್ಪ ಅವ್ರಿಗೆ ನಾ ಸಲಹೆ ಕೊಡ್ತೀನಿ, ಅವ್ರೇನು ಭಾಳ ದೊಡ್ಡವರಲ್ಲ, ನಾವು ಅವ್ರ ಕೂಡ ಪಾರ್ಟಿ ಕಟ್ಟಿವಿ. ನಿಮ್ಮ ಮಗನ ವ್ಯಾಮೋಹ ಬಿಡ್ರಿ, ಪಕ್ಷ ಕಟ್ರಿ. ಪಕ್ಷದ ಒಬ್ಬ ಕಾರ್ಯ ನಿಮ್ಗೆ ಕೊಟ್ಟೈತಲ್ಲ ಪಕ್ಷ. ಪಾಪ ಬಿ ಬಿ ಶಿವಪ್ಪನವ್ರು ಹೆಂಗೆ ನೀವು ಅನ್ಯಾಯ ಮಾಡಿದ್ರಿ? ಮಲ್ಲಿಕಾರ್ಜುನ ಅಂತ ದೇವ್ರ.
ಮೂಡಾ ಪ್ರಕರಣ ವಿಚಾರವಾಗಿ ಧಾರವಾಡದಲ್ಲಿ ವಿಪಕ್ಷ ಉಪನಾಯಕ ಅರವಿಂದ ಬೆಲ್ಲದ ಹೇಳಿಕೆ ಕೊಟ್ಟಿದ್ದಾರೆ. ಮೂಡಾ ಪ್ರಕರಣ ಎಂತದ್ದು ಅಂದ್ರೆ ಯಾರಾದ್ರೂ ಸೂಕ್ಷ್ಮ ವ್ಯಕ್ತಿ ಇದ್ದಿದ್ರೆ ಅವರು ರಾಜೀನಾಮೆಯನ್ನ ಕೊಡ್ತಾ ಇದ್ರು. ಸಿಎಂ ಇಲ್ಲಿ ತಮ್ಮ ಭಂಡತನವನ್ನ ತೋರಿಸ್ತಾ ಇದ್ದಾರೆ. ಅವರ ಕುಟುಂಬ ಇದರಲ್ಲಿ ಇದೆ ಅಂತ ಇಡೀ ಇಡೀ ಜಗತ್ತಿಗೆ ಗೊತ್ತಿದೆ. ಇವತ್ತು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಕೊಟ್ಟಂತಹ ಸಂದರ್ಭದಲ್ಲಿ ಅವರು ಬಂಧನ ಆಗುವವರಿಗೆ ಕಾಯಬಾರ್ದು, ರಾಜೀನಾಮೆ ಕೊಡಬೇಕು ಅಂತ ಜನರ ಅಪೇಕ್ಷೆ ಮತ್ತು ಭಾವನೆ ಅಂತ ಹೇಳಿರುವಂತದ್ದು. ಇನ್ನು ಯಾವುದೇ ಕೈವಾಡ ಇಲ್ಲದೆ ತನಿಖೆ ಮಾಡಬೇಕು ಅಂದ್ರೆ ಇವರು ಸಿಎಂ ಸ್ಥಾನದಲ್ಲಿ ಇರಬಾರ್ದು ಅಂತ ಹೇಳಿದ್ದಾರೆ. BJP ರಾಜ್ಯಾಧ್ಯಕ್ಷ ಬದಲಾವಣೆ ವಿಚಾರವಾಗಿ ಮಾತನಾಡಿ ಅದನ್ನ ಹೈಕಮಾಂಡ್ ನಿರ್ಧಾರವನ್ನ ಮಾಡಲಿದೆ. ಹೈಕಮಾಂಡ್ ಏನು ನಿರ್ಧಾರ ತೆಗೆದುಕೊಳ್ಳುತ್ತೋ ಅದು ಮುಂದಿನದ್ದು ನೋಡೋಣ, ಉಳಿದನ್ನ ನಾನು ಮಾಧ್ಯಮದ ಎದುರು ಮಾತನಾಡೋದಿಕ್ಕಾಗಲ್ಲ ಅಂತ ಹೇಳಿ ಅರವಿಂದ್ ತಿಳಿಸಿರುವಂತದ್ದು.
ಸರ್ಕಾರದ ಸ್ಕೀಮು, ಅದರಲ್ಲಿ ವಿಶೇಷವಾಗಿ ಪ್ರಹ್ಲಾದ್ ಜೋಶಿ ಅವರ ವಿಶೇಷ ಪ್ರಯತ್ನದಿಂದ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ವಿಕಲಚೇತನರಿಗೆ ಬೇರೆ ಬೇರೆ ಸಾಮಗ್ರಿಗಳನ್ನು ಕೊಡುವಂತ ಕೊಡುವಂಥ ಕೆಲಸ ಇವತ್ತು ನಮ್ಮ ಧಾರವಾಡದಲ್ಲಿ ನಡೆದೈತೆ. ಇದೆಲ್ಲ ನಮ್ಗೆ ಭಾಳ ಸಂತೋಷದ ವಿಷಯ. ನೋಡ್ರಿ, ಇದು ಮೂಡಾದ ಪ್ರಕರಣ ಹೆಂಗೈತಂದ್ರೆ, ಇದು ಯಾರಾದರೂ ಸ್ವಲ್ಪ ಅದು ಸೆನ್ಸಿಟಿವ್ ಇದ್ದಂಥ ಮನುಷ್ಯ ಇದ್ರಂದ್ರೆ ಇಷ್ಟೊತ್ತಿಗೆ ರಾಜೀನಾಮೆ ಕೊಟ್ಟು ಹೋಗಿದ್ರು. ಮುಖ್ಯಮಂತ್ರಿಗಳು ತಮ್ಮ ಬಂಡತನ ತೋರಿಸ್ತಾ ಇದ್ದಾರೆ. ಅವ್ರ ಕುಟುಂಬದವರು ಆಲ್ರೆಡಿ ಇನ್ವಾಲ್ವ್ ಆಗಿರೋಂಥ ಇಡೀ ಜಗತ್ತಿಗೆ ಗೊತ್ತಾದರೂ ಕೂಡ ಇವತ್ತು ರಾಜ್ಯಪಾಲರು ಕೂಡ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟಂಥ ಸಂದರ್ಭದಲ್ಲಿ ಅವರು ಅರೆಸ್ಟ್ ಆಗೋ ತನಕ ಕಾಯಬಾರ್ದು. ಹ್ಮ್ ಅವರು ರಾಜೀನಾಮೆ ಕೊಟ್ಟು ಹೋಗ್ಬೇಕಂತ ನಮ್ಗೆ ಜನರ ಅಪೇಕ್ಷೆ, ಜನರ ಭಾವನೆ. ಯಾಕಂದ್ರೆ ಅವ್ರು ಇನ್ವಾಲ್ವ್ ಆಗಿದ್ದಾರೆ, ಸ್ಕ್ಯಾಮ್ದಾಗ ಆಗಿದ್ದಾರೆ, ಅದ್ರ ಬಗ್ಗೆ ಸರಿಯಾಗಿ ಯಾವುದೇ ರೀತಿಯ ಇನ್ಫ್ಲೂಯೆನ್ಸ್ ಇಲ್ದಂಗೆ ಇನ್ವೆಸ್ಟಿಗೇಷನ್ ನಡಿಬೇಕಂತಂದ್ರೆ ಅದಕ್ಕೆ ಇವರು ರಾಜೀನಾಮೆ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರಬಾರ್ದು, ಮುಖ್ಯಮಂತ್ರಿ ಸ್ಥಾನದಿಂದ ರಾಜೀನಾಮೆ ಕೊಡಬೇಕು.
ಸರ್, ಈಗ BJP
ಸೊ ಅದನ್ನು ಹೈಕಮಾಂಡ್ ಡಿಸಿಷನ್ ಮಾಡ್ತೈತಿ. ಹೈಕಮಾಂಡ್ ಯಾರಿಗೆ ಅಧ್ಯಕ್ಷ ಮಾಡಬೇಕು ಏನು ಅನ್ನೋದು ಡಿಸಿಷನ್ ಹೈಕಮಾಂಡ್ ಮಾಡ್ತೈತಿ.
ಅಲ್ಲ, ಅಕಸ್ಮಾತ್
ಅದು ಏನಿದೆ ಹೈಕಮಾಂಡ್ದವರು ಡಿಸಿಷನ್ ಮಾಡ್ತಾರೆ. ಹಾಂ, ಅವ್ರ ಅವ್ರು ಯಾವ ಡಿಸಿಷನ್ ತೊಗೊಳ್ತಾರೆ ಅದ್ರ ಮೇಲೆ ಆಗುತ್ತೆ ಇದು.
ನೀವೇನಂತೀರ ಸರ್, ವೈಯಕ್ತಿಕವಾಗಿ ಬದಲಾವಣೆ ಆಗ್ಬೇಕಂತ?
ನಾನಿಲ್ಲ ಟಿ ವಿ ಮುಂದೆ ಅದ್ರ ಬಗ್ಗೆ ಮಾತಾಡೋಕ್ಕೆ ತಯಾರಿಲ್ಲ.
ಈಗ ಸಿಎಂ ಸ್ಥಾನ ಖಾಲಿ ಇಲ್ಲ ಅಂತ ಹುಬ್ಬಳ್ಳಿಯಲ್ಲಿ ವಕ್ಫ್ ಹಾಗೂ ವಸತಿ ಸಚಿವ ಜಮೀರ್ ಅಹಮದ್ ಹೇಳಿಕೆ ಕೊಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳು, ಸಿದ್ದರಾಮಯ್ಯನವರೇ ಐದು ವರ್ಷಗಳ ಕಾಲ ಮುಂದುವರಿತಾರೆ. ಸಿಎಂ ಸ್ಥಾನ ಹಾಗೂ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಸಹ ಖಾಲಿ ಇಲ್ಲ, ಯಾವುದೇ ಗೊಂದಲ ನಮ್ಮಲ್ಲಿಲ್ಲ ಅಂತ ತಿಳಿಸಿರುವಂತದ್ದು. ಇನ್ನು ಈಗಾಗಲೇ ಸಿದ್ದರಾಮಯ್ಯ ಸಿಎಂ ಆಗಿದ್ದಾರೆ, ನಮ್ಮದು ಹೈಕಮಾಂಡ್ ಪಕ್ಷ, ಯಾರು ಏನೇ ಹೇಳಲಿ ಅಂತ ತಿಳಿಸಿದ್ರು. ಗಾಂಧಿ ಭಾರತ ಕಾರ್ಯಕ್ರಮ ತಯಾರಿ ವಿಚಾರವಾಗಿ ಮಾತನಾಡಿ, ಬೆಳಗಾವಿಯಲ್ಲಿ ಸಕಲ ಸಿದ್ಧತೆ ಮಾಡಲಾಗ್ತಾ ಇದೆ, ನಿರೀಕ್ಷೆ ಮೀರಿ ಜನರು ಬರ್ತಾರೆ. ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ನಿಧನ ಹಿನ್ನೆಲೆಯಲ್ಲಿ ಮುಂದೂಡಲಾಗಿತ್ತು. ಇದೊಂದು ಐತಿಹಾಸಿಕ ಕಾರ್ಯಕ್ರಮ. ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಕೂಡ ಬರ್ತಾರೆ. ಸೋನಿಯಾ ಗಾಂಧಿ ಅವರು ಸಹ ಬರ್ಬೋದು ಅಂತ ಹೇಳಿರುವಂತದ್ದು. ಇನ್ನು ನಕಲಿ ಗಾಂಧಿಗಳು ಸರ್ಕಾರಿ ಖರ್ಚಿನಲ್ಲಿ ಗಾಂಧಿ ಭಾರತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಎಂಬ ಆರೋಪ ಹಿನ್ನೆಲೆ ಬಿಜೆಪಿಯವರು ಯಾವಾಗ ಮಹಾತ್ಮ ಗಾಂಧೀಜಿ ಪರವಾಗಿದ್ದಾರೆ? ಅವರು ಹೇಳೋದು ಬರೀ ಸುಳ್ಳು. ಸ್ವಾತಂತ್ರ್ಯ ತರುವ ವಿಚಾರದಲ್ಲಿ ಸಹ ಅವರ ವಿರೋಧವಾಗಿದ್ದಾರೆ. ಆದ್ರಿಂದ ಬಿಜೆಪಿಯವರು ಸುಮ್ಮನೆ ಮಾತನಾಡ್ತಾರೆ ಅಂತ ಜಮೀರ್ ಹೇಳಿರುವಂತದ್ದು. ಇನ್ನು ಸಿದ್ದರಾಮಯ್ಯನವರ ಮೇಲೆ ಇಡಿ ಮುನ್ನೂರು ಕೋಟಿ ಆಸ್ತಿ ಪತ್ತೆ ವಿಚಾರವಾಗಿ ಮಾತನಾಡಿ, ಸಿದ್ದರಾಮಯ್ಯನವರ ಮೇಲೆ ಯಾಕೆ ಆರೋಪ ಮಾಡ್ತಾರೆ? ಈ ವಿಚಾರವಾಗಿ ಸಿದ್ದರಾಮಯ್ಯ ಯಾಕೆ ರಾಜೀನಾಮೆ ಕೊಡಬೇಕು? ಸೈಟ್ ವಾಪಸ್ ಕೊಡ್ಲಾಗಿದೆ. ನಿಂಗೆ ಜಮೀನದನ್ನ ಅದು ಹೇಗೆ ಹಸ್ತಾಂತರ ಆಯ್ತು ಗೊತ್ತು, ನಿಂಗ್ ತಗೊಂಡು ಮಗನಿಗೆ ಕೊಟ್ರು. ಇದರಲ್ಲಿ ಸಿಎಂ ಪಾತ್ರ ಏನಿದೆ? ಸಿಎಂ ಯಾವ ಪಾತ್ರ ಇದೆ? ಸಿದ್ದರಾಮಯ್ಯನವರನ್ನ ಅಧಿಕಾರದಿಂದ ಇಳಿಸಿದ್ರೆ ಕಾಂಗ್ರೆಸ್ ಮುಗಿಯುತ್ತೆ ಎಂಬ ಉದ್ದೇಶ ಇದೆ ಅಂತ ಹೇಳಿ ಜಮೀರ್ ತಿಳಿಸಿರುವಂತದ್ದು.
ಆಗಿತ್ತು. ಮನೆಯ ಪ್ರ ಮಾಜಿ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರು ನಿಧನ ಹೊಂದಿದ ಹಿನ್ನೆಲೆಯಲ್ಲಿ ಪೋಸ್ಟ್ಪೋನ್ ಮಾಡಿದ್ವಿ. ಈಗ ಇಪ್ಪತ್ತೊಂದನೇ ತಾರೀಕು ಆ ಕಾರ್ಯಕ್ರಮ ನಡೀತಿದೆ. ನಿರೀಕ್ಷೆಯಿಂದ ಜಾಸ್ತಿ ಜನ ಬರ್ತಾರೆ.
ರಾಹುಲ್ ಜಿ ಯಾರೇ ಇನ್ವೈಟ್ ಮಾಡಿದ್ರು
ಇಲ್ಲ, ಎಲ್ಲ ಆಲ್ಮೋಸ್ಟ್ ಎಲ್ಲ ಲೀಡರ್ಗಳು ಬರ್ತಾರೆ. ರಾಹುಲ್ ಗಾಂಧಿ ಬರ್ತಾರೆ, ಪ್ರಿಯಾಂಕಾ ಗಾಂಧಿ ಬರ್ತಾರೆ, ಸೋನಿಯಾ ಗಾಂಧಿನೂ ಮೋಸ್ಟ್ ಪ್ರಾಬ್ಲಿ ಬರ್ಬೋದು. ನಮ್ಮ ಅಧ್ಯಕ್ಷ ಆದಂಥ ಖರ್ಗೆ ಸಾಹೇಬರು ಬರ್ತಾ ಇದ್ದಾರೆ.
ಖರ್ಗೆ
ಆಮೇಲೆ ಭಾಳಷ್ಟು ಜನ ಎಂ ಪಿಗಳು ಬರ್ತಾ ಇದ್ದಾರೆ, ಭಾಳ ಜನ ಎಂ ಪಿಗಳು ಬರ್ತಾ ಇದ್ದಾರೆ.
ಸರಿ, ಸರ್ಕಾರ ಖರ್ಚಲ್ಲಿ ಮಾಡ್ತಾ ಇದ್ದಾರೆ, ನಕಲಿ ಗಾಂಧಿಗಳಂತ ಟೀಕೆ ಮಾಡ್ತಾರೆ
ಅವರು ಯಾವತ್ತು ಗಾಂಧಿ ಪರ ಇದ್ದಿದ್ದು ಬಿ ಜೆ ಪಿಯವರು. ಬಿ ಜೆ ಪಿಯವರು ಆವತ್ತಿಂದನೂ ಈಗ ಸ್ವಾತಂತ್ರ್ಯ ಸ್ವಾತಂತ್ರ್ಯ ತರಕ್ಕೆ ಹೋರಾಟ ಯಾರ್ದಿತ್ತು? ಗಾಂಧಿಯವ್ರದ್ದು ತಾನೆ. ಆವತ್ತಿಂದ ಅವ್ರ ಜೊತೆಲಿದ್ದಾರ ಅವರು. ಅವತ್ತಿದ್ರೂ ಬಿ ಜೆ ಪಿಯವರು ಗಾಂಧಿ ವಿರೋಧನೇ ಅವರು.
ಸರ್. ಮೋಡ ಸರ್, ಮೋಡ ಪ್ರಕರಣದಲ್ಲಿ ಇಡಿ ಅವರು ಮುನ್ನೂರು ಕೋಟಿ ರೂಪಾಯಿ ಆಸ್ತಿ ಇದ್ದಾರೆ, ಸಿ ಎಂ ರಿಸೈನ್ ಮಾಡಲಿ ಅಂತ ವಿಜೇಂದ್ರ
ಹಾಂ, ಸಿ ಎಂ ಅವ್ರ ರೀಸನ್ ಏನಕ್ಕೆ ಮಾಡ್ತಾರೆ? ಸಿ ಎಮ್ದು ಏನು ಕೆಲಸ? ಸಿ ಎಮ್ದು ಏನು ಪಾತ್ರ ಇದೆ? ಅವ್ರ ಸೈಡ್ ಇದ್ದಿದ್ದು ಸೈಡು ಸರೆಂಡರ್ ಮಾಡಿದ್ದಾರೆ. ಸೈಡ್ ಸರೆಂಡರ್ ಸಿ ಎಂ ಪಾತ್ರ ಏನಿದೆ ಅದರಲ್ಲಿ? ಸಿ ಎಂ ಪಾತ್ರ ಏನೇನೂ ಇಲ್ಲ ಅದರಲ್ಲಿ.
ಈಗ ಯಾಕಂತ ಇಡಿ ಅವರಿಗೆಲ್ಲ ಬಾ
ಈಗ ಇದೆಲ್ಲ ಏನಾಗಿದೆ ಅವ್ರಿಗೆ? ಈಗ ಅವ್ರಿಗೆ ಗೊತ್ತಿದೆ, ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವ್ರನ್ನ ತೊಂದರೆ ಕೊಟ್ಟರೆ, ಸಿದ್ದರಾಮಯ್ಯ ಅವ್ರಿಗೆ ಅಧಿಕಾರದಿಂದ ಇಳಿಸ್ರೆ ಕಾಂಗ್ರೆಸ್ ಮುಗೀತದಂತ ಹಿನ್ನೆಲೆಯಲ್ಲಿ ಇದೆಲ್ಲ ಮಾಡ್ತಾ ಇರೋದು. ಈಗ ಇಡಿದಲ್ಲಿ ಗೊತ್ತಿರೋದು ಎಲ್ಲ ರಾಜ್ಯದ ಜನಕ್ಕೆ ಗೊತ್ತಿದೆ ಇಡಿದು ಸಿದ್ದರಾಮಯ್ಯ ಪಾತ್ರ ಏನಿದೆ ಅಂತ. ಏನಿದೆ ಸಿದ್ದರಾಮಯ್ಯ ಪಾತ್ರ? ಬಿಫೋರ್ ಇಂಡಿಪೆಂಡೆನ್ಸ್ ನೈನ್ಟೀನ್ ತರ್ಟಿ ಸೆವೆನಲ್ಲಿ ಯಾರೋ ಲಿಂಗ ಅಂತ ತಗೊಂಡು ಅವ್ರ ಮಗನಿಗೆ ಅವ್ರ ಮಗನ ಅವ್ರ ಮಗನ ಭಾಗಕ್ಕೆ ಹೋಗ್ತದೆ. ಅವ್ರ ಮಗನ ಭಾಗದಿಂದ ನಮ್ಮ ಮಲ್ಲಿಕಾರ್ಜುನ ಅವರು ಸಿದ್ದರಾಮಯ್ಯ ಅವ್ರ ಅಳಿಯ ತಗೊತಾನೆ, ಅವರ ಅವ್ರ ತಮ್ಮ ತಗೊಂಡು ಅಕ್ಕನ ಗಿಫ್ಟ್ ಮಾಡ್ತಾನೆ. ಸಿದ್ದರಾಮಯ್ಯ ಪಾತ್ರ ಏನಿದೆ? ಬೇಕಂತಾನೆ ಸಿದ್ದರಾಮಯ್ಯ ಸಾಹೇಬರಿಗೆ ಅವ್ರ ಪಾಪ್ಯುಲಾರಿಟಿ ಸಹಿಸಲಾರೆ ಇದು ಮಾಡಿರೋದು.
ಸರ್, ಈಗ ಸಿ ಪವರ್ ಶೇರಿಂಗ್ ವಿಚಾರ ಮತ್ತು ಕೆ ಪಿ ಸಿ ಅಧ್ಯಕ್ಷ ಸುರ್ಜೇವಾಲ ಸಾಕಷ್ಟು ಕಟ್.
ನೋಡ್ರಿ, ಇಲ್ಲಿ ಒಂದು ನಿಮಿಷ. ಈಗ ನಾನು ಒಂದೇ ಮನೆ, ಯಾರು ಬೇರೆಯವ್ರು ಏನು ಹೇಳ್ತಾರೋ ಗೊತ್ತಿಲ್ಲ. ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ನಮ್ಮ ಪಕ್ಷ ಹೈಕಮಾಂಡ್ ಗೆರೆ ಹಾಕಿದ್ ನಾವು ಗೆರೆ ಯಾರೂ ದಾಟಲ್ಲ. ಈಗ ಮುಖ್ಯಮಂತ್ರಿ ಕುರ್ಚಿನೂ ಖಾಲಿ ಇಲ್ಲ, ಅಧ್ಯಕ್ಷ ಕುರ್ಚಿನೂ ಖಾಲಿ ಇಲ್ಲ. ಈಗ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಯಾರು ಕೂತವ್ರೆ? ಮನೆ ಸಿದ್ದರಾಮಯ್ಯ ಕೂತವ್ರೆ.
ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಆಕ್ಷೇಪಾರ್ಹ ಹೇಳಿಕೆಯನ್ನು ನೀಡಿದ್ದಾರೆ ಎನ್ನುವ ಆರೋಪಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ವಿರುದ್ಧ ದಾಖಲಾಗಿರುವ ಕ್ರಿಮಿನಲ್ ಮಾನನಷ್ಟ ಮೊಕದ್ದಮೆಗೆ ಸುಪ್ರೀಂ ಕೋರ್ಟ್ ತಡೆಯನ್ನ ನೀಡಿದೆ. BJP ಕಾರ್ಯಕರ್ತ ನವೀನ್ ಝಾ ಅವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಮಿತ್ ಶಾ ವಿರುದ್ಧ ಹೇಳಿಕೆ ನೀಡಿದ್ದಕ್ಕಾಗಿ ರಾಹುಲ್ ಗಾಂಧಿ ವಿರುದ್ಧ ಪ್ರಕರಣವನ್ನು ದಾಖಲಿಸಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಗೂ ಮುನ್ನ ಬೈಪಾಸದಲ್ಲಿ ನಡೆದ ಸಾರ್ವಜನಿಕ ಸಭೆಯೊಂದರಲ್ಲಿ ಭಾಷಣ ಮಾಡಿದ ರಾಹುಲ್ ಗಾಂಧಿ ಅಮಿತ್ ಶಾ ಅವರನ್ನ ಕೊಲೆಗಾರ ಅಂತ ಉಲ್ಲೇಖ ಮಾಡಿದ್ರು. ಈ ಒಂದು ದೂರಿಗೆ ಸಂಬಂಧಪಟ್ಟಂತೆ ವಿಚಾರಣಾ ನ್ಯಾಯಾಲಯದಲ್ಲಿ ತಮ್ಮ ವಿರುದ್ಧದ ವಿಚಾರಣೆಯನ್ನು ರದ್ದುಗೊಳಿಸುವಂತೆ ಕೋರಿದ ಅರ್ಜಿಯನ್ನ ತಿರಸ್ಕರಿಸಿದ ಜಾರ್ಖಂಡ್ ಹೈಕೋರ್ಟ್ ಆದೇಶ ರಾಹುಲ್ ಗಾಂಧಿ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆಯನ್ನ ಮಾಡಿದ್ರು. ಇನ್ನು ನ್ಯಾಯಮೂರ್ತಿಗಳಾದ ವಿಕ್ರಮ್ನಾಥ್ ಮತ್ತು ಸಂದೀಪ್ ಮೆಹ್ತಾ ಅವರನ್ನೊಳಗೊಂಡ ಪೀಠವು ಜಾರ್ಖಂಡ್ ಸರ್ಕಾರ ಮತ್ತು BJP ನಾಯಕನಿಗೆ ನೋಟಿಸ್ ಅನ್ನ ಜಾರಿ ಮಾಡಿದ್ದು ರಾಹುಲ್ ಗಾಂಧಿಯವರ ಮೇಲ್ಮನವಿಯ ಬಗ್ಗೆ ಪ್ರತಿಕ್ರಿಯೆಯನ್ನ ಕೇಳಿದೆ. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ರಿಪ್ಪನಟ್ಟಿ ಸಮೀಪದ ಕೆಂಚನಾಲ ಗ್ರಾಮದ ರೈಲ್ವೆ ನಿಲ್ದಾಣದ ಬಳಿಯಲ್ಲಿ ಅದರಷ್ಟಕ್ಕೆ ಮಲಗಿದ್ದ ನಾಯಿಯ ಮೇಲೆ ಆಟೋ ಚಾಲಕ ಕಲ್ಲು ಎತ್ತು ಹಾಕಿ ಕೊಂದು ಆಟೋದಲ್ಲಿ ಎಳೆದೊಯ್ದ ಅಮಾನವೀಯ ಘಟನೆ ನಡೆದಿದೆ. ಘಟನೆಗೆ ಮಾಜಿ ಕೇಂದ್ರ ಸಚಿವೆ ಹಾಗೂ ಪ್ರಾಣಿದಯಾ ಸಂಘದ ರಾಷ್ಟ್ರೀಯ ಕಾರ್ಯಕರ್ತೆ ಮೇನಕಾ ಗಾಂಧಿ ಮಧ್ಯಪ್ರವೇಶಿಸಿ ಕ್ರೂರ ಸ್ವಭಾವದ ವ್ಯಕ್ತಿಯೊಬ್ಬರ ಮೇಲೆ ಪ್ರಕರಣ ದಾಖಲಿಸುವಂತೆ ಸೂಚನೆಯನ್ನು ನೀಡಿದ್ದಾರೆ. ಇನ್ನು ಕೆಂಚನಾಲ ರೈಲ್ವೆ ನಿಲ್ದಾಣದ ಬಳಿಯಲ್ಲಿ ಬೀದಿ ನಾಯಿಯನ್ನ ಅಮಾನುಷವಾಗಿ ಹೊಡೆದು ಸಾಯಿಸಿ ಆಟೋದಲ್ಲಿ ಎಳೆದುಕೊಂಡು ಹೋದ ಆರೋಪದಡಿ ವ್ಯಕ್ತಿಯೊಬ್ಬನ ವಿರುದ್ಧ ಪೊಲೀಸರು ಎಫ್ಐಆರ್ ಅನ್ನ ದಾಖಲಿಸಿಕೊಂಡು ಆರೋಪಿಯನ್ನ ಬಂಧಿಸಿದ್ದಾರೆ. ಆರೋಪಿಯನ್ನ ಕೆಂಚನಾಲ ಗ್ರಾಮದ ಆಟೋ ಚಾಲಕ ವಾಜಿದ್ ಎಂದು ಗುರುತಿಸಲಾಗಿದೆ. ಕೆಂಚನಾಲ ರೈಲ್ವೆ ನಿಲ್ದಾಣದ ಬಳಿಯಲ್ಲಿ ಅದರಷ್ಟಕ್ಕೆ ಮಲಗಿದಂತ ನಾಯಿಯ ಮೇಲೆ ಆರೋಪಿ ವಾಜಿದ್ ದೊಡ್ಡ ಗಾತ್ರದ ಕಲ್ಲನ್ನ ಎತ್ತಿ ಹಾಕಿದ್ದಾನೆ. ಆಗ ನಾಯಿ ಕಿರುಚುತ್ತಾ ಅಲ್ಲೇ ಕುಸಿದು ಬೀಳುತ್ತೆ. ಅಷ್ಟಕ್ಕೆ ಸುಮ್ಮನಾಗದಂತ ಆರೋಪಿ ಮತ್ತೊಮ್ಮೆ ಅದೇ ಕಲ್ಲನ್ನ ಎತ್ತಿ ತಲೆ ಮೇಲೆ ಹಾಕಿದ್ದಾನೆ. ಇದರಿಂದ ಅರ್ಧ ಜೀವವಾದ ನಾಯಿ ಅಲ್ಲೇ ನರಳಾಡ್ತಾ ಇರುತ್ತೆ. ಅಲ್ಲಿಂದ ಸ್ವಲ್ಪ ದೂರಕ್ಕೆ ಹೋದಂತ ಆರೋಪಿ ಮತ್ತೆ ಹಿಂತಿರುಗಿ ಬಂದು ಇನ್ನಷ್ಟು ಕ್ರೂರವಾಗಿ ಅದೇ ಕಲ್ಲನ್ನ ಮತ್ತೆ ನಾಯಿಯ ತಲೆ ಮೇಲೆ ಹಾಕಿದ ರಭಸಕ್ಕೆ ನಾಯಿ ಸ್ಥಳದಲ್ಲೇ ಪ್ರಾಣ ಬಿಟ್ಟಿದೆ. ಕೊನೆಗೆ ಆ ನಾಯಿಯನ್ನ ತನ್ನ ಆಟೋ ಹಿಂಬದಿಗೆ ಕಟ್ಟಿ ರಸ್ತೆಯ ಮೇಲೆ ಅತಿ ಅಮಾನುಷವಾಗಿ ಎಳೆದೊಯ್ದಿದ್ದಾನೆ. ಘಟನೆ ನಡೆಯುವಾಗ ಅಲ್ಲಿದ್ದ ಸ್ಥಳೀಯ ಯುವಕನೊಬ್ಬ ಮೊಬೈಲ್ನಲ್ಲಿ ವಿಡಿಯೋವನ್ನ ಮಾಡಿಕೊಂಡಿದ್ದಾನೆ. ಈ ಸಂಬಂಧಪಟ್ಟಂತೆ ವಿಡಿಯೋ ಹಾಗೂ ಮಾಹಿತಿ ಪ್ರಾಣಿ ದಯಾ ಸಂಘದ ರಾಷ್ಟ್ರೀಯ ಕಾರ್ಯಕರ್ತೆ ಮೇನಕಾ ಸಂಜಯ್ ಗಾಂಧಿ ಹಾಗೂ ಪ್ರಾಣಿ ದಯಾ ಸಂಘದವರ ಮೇಲ್ ಐಡಿಗೆ ಯುವಕನ ಮೊಬೈಲ್ನಿಂದಲೇ ಸಂದೇಶ ಕಳಿಸಿದ್ದಾನೆ. ಸಂದೇಶ ಕಳುಹಿಸಿ ಕೇವಲ ನಲವತ್ತೈದು ನಿಮಿಷಗಳಲ್ಲಿ ಇಮೇಲ್ನಲ್ಲಿ ಸ್ಪಂದಿಸಿದ ಮಾಜಿ ಸಚಿವೆ ಮೇನಕಾ ಗಾಂಧಿಯವರು ಯುವಕನಿಗೆ ಕೂಡಲೇ ಸ್ಥಳೀಯ ಠಾಣೆಗೆ ತೆರಳಿ ದೂರು ಸಲ್ಲಿಸುವಂತೆ ಹಾಗೂ ಈ ಬಗ್ಗೆ ಶಿವಮೊಗ್ಗ ಎಸ್ಪಿ ಮಿಥುನ್ ಕುಮಾರ್ ಹಾಗೂ ರಿಪ್ಪನಟ್ಟಿ ಪಿಎಸ್ಐ ಪ್ರವೀಣ್ ಎಸ್ಪಿ ಅವರಿಗೆ ಮಾಹಿತಿಯನ್ನು ತಿಳಿಸಿದ್ದಾರೆ.
ಬ್ರೇಕ್ನ ನಂತರ suddi saara ಮುಂದುವರಿಯುತ್ತೆ.
ಸುದ್ದಿ ಅಂದ್ರೆ ಕೇವಲ ಸದ್ದು ಮಾಡುವುದಲ್ಲ.
ಸುದ್ದಿಯಷ್ಟೇ ಅಲ್ಲ, ಸುದ್ದಿಯ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಅಷ್ಟೇ ಮುಖ್ಯ.
ಸಾಮಾಜಿಕ ಜವಾಬ್ದಾರಿ, ಜನಪರ ಕಾಳಜಿ ಇಲ್ಲದಿದ್ರೆ
ಅದು ಸುದ್ದಿ ವಾಹಿನಿಯೇ ಅಲ್ಲ.
ನಾವೇ ಮೊದಲಲ್ಲ,
ನಮ್ಮಲ್ಲೇ ಮೊದಲಲ್ಲ.
ಆದರೆ ಪ್ರಾಮಾಣಿಕತೆ ಹಾಗೂ ಜವಾಬ್ದಾರಿಯ ವಿಚಾರದಲ್ಲಿ ನಮ್ಮದು ಸದಾ ಅಗ್ರಸ್ಥಾನದ ಪ್ರಯತ್ನ.
ಮತ್ತೆ ಹೊಸ ರೂಪ ಹಾಗೂ ಹೊಸ ಪ್ರಸ್ತುತಿಯೊಂದಿಗೆ
ನಿಮ್ಮ ಮುಂದೆ Mayura news.
ನಿಖರ ಸುದ್ದಿ, ಪ್ರಖರ ವರದಿ.
ನಿಮ್ಮ ಕಣ್ಣ ತುಂಬ ಸಮಾಜದ ಪ್ರತಿಬಿಂಬ Mayura news ಮೂಲಕ.
ಇದು ನಿಮ್ಮದೇ ವೇದಿಕೆ, ನಿಮ್ಮದೇ ಹಾರೈಕೆ.
Mayura news.
ಕೊಪ್ಪಳ ಜಿಲ್ಲೆಯ ಬಂಕಾಪುರ ಧಾಮದಲ್ಲಿ ಎಂಟು ಮರಿಗಳಿಗೆ ತೋಳ ಜನ್ಮವನ್ನ ನೀಡಿದೆ. ಬಂಕಾಪುರ ತೋಳಧಾಮದಲ್ಲಿ ಅಳಿವಿನ ಅಂಚಿನಲ್ಲಿರುವಂತಹ ತೋಳಗಳು ಸ್ವಚ್ಛಂದವಾಗಿ ವಿಹರಿಸ್ತಾ ಇದ್ವು. ಇತ್ತೀಚೆಗೆ ತೋಳವೊಂದು ಎಂಟು ಮರಿಗಳಿಗೆ ಜನ್ಮ ನೀಡಿದೆ. ಗಂಗಾವತಿ ಪ್ರಾದೇಶಿಕ ವಲಯದ ವ್ಯಾಪ್ತಿಯಲ್ಲಿ ಸುಮಾರು ಮುನ್ನೂರ ಮೂವತ್ತೆರಡು ಹೆಕ್ಟೇರ್ ಪ್ರದೇಶದಲ್ಲಿರುವ ಬಂಕಾಪುರ ತೋಳಧಾಮವು ಕುರುಚಲು ಅರಣ್ಯದೊಳಗೆ ಗುಡ್ಡಗಳು, ಸ್ವಾಭಾವಿಕ ಗುಹೆಗಳನ್ನು ಹೊಂದಿದ್ದು ತೋಳ, ಚಿರತೆ, ನವಿಲು, ಕತ್ತೆ ಕಿರುಬ, ನರಿ, ಮೊಲ, ಮುಳ್ಳು ಹಂದಿಯೇ ಮೊದಲಾದ ಹಲವು ವನ್ಯಜೀವಿಗಳ ತಾಣ ಆಗಿದೆ. ಇಂಡಿಯನ್ ಗ್ರೇ ಹುಲ್ ಎಂಬ ಪ್ರಭೇದದ ತೋಳಗಳು ಈ ಸಂರಕ್ಷಿತ ಪ್ರದೇಶದಲ್ಲಿದ್ದು ಇತ್ತೀಚೆಗೆ ಎಂಟು ಮರಿಗಳಿಗೆ ಒಂದು ತೋಳ ಜನ್ಮವನ್ನ ನೀಡಿರುವಂತದ್ದು. ಇವುಗಳ ಪೈಕಿ ಸಾಮಾನ್ಯವಾಗಿ ಪ್ರತಿಶತ ಐವತ್ತರಷ್ಟು ಬದುಕುಳಿಯುವ ಸಾಧ್ಯತೆ ಇರುತ್ತೆ. ಆದರೆ ಎಲ್ಲಾ ತೋಳದ ಮರಿಗಳನ್ನ ಉಳಿಸೋದಿಕ್ಕೆ ಅರಣ್ಯ ಅಧಿಕಾರಿಗಳು ಮುನ್ನೆಚ್ಚರಿಕೆಯನ್ನು ತಗೊಂಡಿದ್ದಾರೆ. ಈ ಪ್ರದೇಶವನ್ನ ತೋಳವನ ವನ್ಯಧಾಮ ಅಂತ ಹದಿನೈದನೇ ವನ್ಯಜೀವಿ ಮಂಡಳಿಯ ಸಭೆಯಲ್ಲಿ ಘೋಷಣೆ ಮಾಡಲಾಗಿದ್ದು, ಸಂಪುಟ ಉಪಸಮಿತಿ ಸಭೆಯಲ್ಲಿ ಪರಿಸರ ಸೂಕ್ಷ್ಮ ಪ್ರದೇಶ ಘೋಷಣೆಗೂ ನಿರ್ಣಯ ಮಾಡಲಾಗಿದೆ. ಮರಿಗಳು ಸೇರಿ ಸುಮಾರು ಮೂವತ್ತೈದರಿಂದ ನಲವತ್ತು ತೋಳಗಳಿವೆ. ಇವುಗಳ ಇವುಗಳ ಸಂರಕ್ಷಣೆಗೆ ಕ್ರಮವನ್ನ ವಹಿಸಲಾಗಿದೆ. ಇನ್ನು ಹುಲ್ಲುಗಾವಲಿನ ಹುಲಿ ಎಂದೇ ಕರೆಯಲಾಗುವ ಈ ತೋಳಗಳ ಅಧ್ಯಯನ ದೇಶ ವಿದೇಶಗಳಿಂದ ಆಗಮಿಸ್ತಾ ಇದ್ದಾರೆ ಅಧ್ಯಯನ ಮಾಡೋದಿಕ್ಕಾಗಿ. ಇವುಗಳ ಸಂರಕ್ಷಣೆ ಬಹಳ ಅವಶ್ಯಕತೆ ಇದೆ ಅಂತ ಕೂಡ ಹೇಳಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಎಂಟಿ ದೊಡ್ಡಿ ಗ್ರಾಮದಲ್ಲಿ ಕಾಡು ಹಂದಿಗಳ ಹಾವಳಿ ಮತ್ತೆ ಮುಂದುವರೆದಿತ್ತು. ಎಂಟಿ ದೊಡ್ಡಿ ಗ್ರಾಮದ ರೈತ ಲಿಂಗರಾಜು ಅವರ ಜಮೀನಿಗೆ ನುಗ್ಗಿ ಅಪಾರ ಪ್ರಮಾಣದಲ್ಲಿ ಮುಸುಕಿನ ಜೋಳದ ಫಸಲನ್ನ ನಾಶ ಮಾಡಿವೆ. ಈ ಬಗ್ಗೆ ರೈತ ಮುಖಂಡ ಶ್ರೀನಿವಾಸ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಕಾವೇರಿ ವನ್ಯಧಾಮ ಅರಣ್ಯ ಪ್ರದೇಶದಿಂದ ಪ್ರತಿದಿನವೂ ಕಾಡು ಹಂದಿಗಳ ಹಿಂಡು ರಾತ್ರಿ ವೇಳೆ ರೈತರ ಜಮೀನಿಗೆ ನುಗ್ಗಿ ಫಸಲನ್ನ ನಾಶ ಮಾಡ್ತಾ ಇದೆ. ಅವರು ಅರಣ್ಯ ಅಧಿಕಾರಿಗಳು ಕಾಡು ಪ್ರಾಣಿಗಳ ಹಾವಳಿಯನ್ನು ತಡೆಗಟ್ಟುವಲ್ಲಿ ವಿಫಲರಾಗ್ತಾ ಇದ್ದಾರೆ. ಈ ಸಮಸ್ಯೆಗೆ ತಕ್ಕಂತೆ ಕಾಡು ಪ್ರಾಣಿಗಳ ನಿಯಂತ್ರಣಕ್ಕೆ ಅಗತ್ಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳುವಂತೆ ಹಾಗೂ ಕಾಡು ಪ್ರಾಣಿಗಳ ಹಾವಳಿಯಿಂದ ಹಾನಿಗೊಳಗಾದವರ ರೈತರ ಜಮೀನುಗಳಿಗೆ ಭೇಟಿ ನೀಡಿ ಪರಿಶೀಲಿಸಿ ಬೆಳೆಯ ನಷ್ಟದ ಅಂದಾಜು ಪಟ್ಟಿಯನ್ನು ತಯಾರಿಸಿ ಸೂಕ್ತ ಪರಿಹಾರವನ್ನು ಒದಗಿಸಬೇಕು ಅಂತ ಒತ್ತಾಯಿಸಿದ್ದಾರೆ.
ಹ್ಞೂ ನಡಿ, ಹಂಗೆ ನಡೀತಾರೆ.
ಸ್ವಾಮಿಗಳೇ ನೋಡಿ, ಈ ಥರ ನಾವು ಬಂಡವಾಳ ಹಾಕಿ ಸಾಲ ಮಾಡಿ ಜೋಳ ತಂದು ಹಾಕಿ ಮೂರ್ನಾಲ್ಕು ತಿಂಗಳು ಸಾಕಿ ಹಂದಿಗಳು ಕಾಡಂದಿಗಳು ಈ ಥರ ಬಂದು ಒಂದು ಅರ್ಧ ಪಾಕೆಟ್ ಒಂದು ಪಾಕೆಟ್ ನುಣ್ಣಗೆ ಮೇಯ್ಕೊಂಬಿಟ್ಟದಲ್ಲ. ಬೆಳಗಾನ ಕಾಯ್ದು ಕೂಡ ನಾವು ಸಾಲ ಗೀಲ ಸಾಲ ಸಾಲ ಮಾಡು ಲಾಗೋಡ್ ಹಾಕಿ ಉಪ್ಪು ಹೀರೆ ಎಲ್ಲ ಹಾಕಿ ಬಂಡವಾಳ ತಂದು ಹಾಕ್ಬಿಟ್ಟು ಸಾಲ ಮಾಡ್ಕೊಂಡ್ರೆ ಈ ಫಾರೆಸ್ಟ್ನವ್ರು ನಮ್ಗೆ ಸ್ವಲ್ಪ ಎಲ್ಲ ಬಂದು ನೋಡಿ ಸ್ವಲ್ಪ ನಮಗೆ ಪರಿಹಾರ ಕೊಡಬೇಕು. ನಮಗೆ ದಯವಿಟ್ಟು ನಿಮಗೆ ನಿಮ್ಮ ಕೈ ಮುಗಿ ಕೇಳ್ಕತ್ತೀನಿ, ದಯವಿಟ್ಟು ನಿಮ್ಗೆ ಬಂದು ಪರಿಹಾರ ಕೊಡಬೇಕು. ನಾವು ನಾವು ಸಾಲ ಮಾಡಾಕಿದ್ದಲ್ಲ, ಬೆಳಗಾವಿ ಕಾಯ್ದು ಕೂಡ ನನಗೆ ಬಿಡೋದು ಈ ಒಂದು ಪಾಕೆಟ್ ಜೋಳ ಹೊಡೆದ್ಬಿಟ್ಟವೆ. ನಾನು ಏನು ಮಾಡಲಿ ಈಗ ರೈತಾಗಿ ನಾವು ನಾವು ಏನು ಮಾಡಕತ್ ನಾವು?
ಬಾಗಲಕೋಟೆಯ ಹುನಗುಂದ ನಗರದ ಪ್ರತಿಷ್ಠಿತ ಹಣಕಾಸು ಸಂಸ್ಥೆಯಾದ ಶ್ರೀ ವಿಜಯ ಮಹಾಂತೇಶ ಸಹಕಾರಿ ಬ್ಯಾಂಕ್ ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಹಾಗೂ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ವಿಜಯಾನಂದ ಎಸ್ ಕಾಶಪ್ಪನವರು ಪಾಲ್ಗೊಂಡು ಮತವನ್ನ ಚಲಾಯಿಸಿದರು. ಈ ಸಭೆಯಲ್ಲಿ ಹಲವಾರು ಅಧಿಕಾರಿಗಳು ಕೂಡ ಭಾಗಿಯಾಗಿದ್ದರು. ಪಶ್ಚಿಮ ಸುಡಾನ್ನ ಉತ್ತರ ಡಾರ್ಫರ್ ರಾಜ್ಯದ ಗ್ರಾಮವೊಂದರ ಮೇಲೆ ಅರೆ ಸೈನಿಕ ಕ್ಷಿಪ್ರ ಬೆಂಬಲ ಪಡೆ ನಡೆಸಿದೆ. ದಾಳಿಯಲ್ಲಿ ಕನಿಷ್ಠ ಹದಿನೆಂಟು ನಾಗರಿಕರು ಸಾವನ್ನಪ್ಪಿದ್ದಾರೆ ಮತ್ತು ಇತರ ಐವರು ಗಾಯಗೊಂಡಿದ್ದಾರೆ.
ಆರ್ಎಸ್ಎಫ್ ಮಿಲಿಟಿಯಾ ಉತ್ತರ ದಾರ್ಫುರ್ನ ಹುಮ್ ಕಡಾಡಾ ಜಿಲ್ಲೆಯ ಪೂರ್ವದ ಜೆಬೆಲ್ ಹಿಲ್ಲಾ ಗ್ರಾಮದಲ್ಲಿ ಹತ್ಯಾಕಾಂಡವನ್ನು ನಡೆಸಿದೆ. ರಾಜ್ಯದ ಆರೋಗ್ಯ ಇಲಾಖೆಯು ಮಹಾನಿರ್ದೇಶಕ ಇಬ್ರಾಹಿಂ ಕತ್ತೀರ್ ಕಿನ್ಸುವಾಗೆ ಮಾಹಿತಿಯನ್ನು ತಿಳಿಸಿದ್ದಾರೆ. ದುಷ್ಕರ್ಮಿ ಹೊಣೆಗಾರನನ್ನಾಗಿ ಮಾಡೋದಕ್ಕೆ ವಿಶ್ವಸಂಸ್ಥೆ ಮತ್ತು ಇತರ ಅಂತಾರಾಷ್ಟ್ರೀಯ ಸಂಸ್ಥೆಗಳು ಮಧ್ಯ ಪ್ರವೇಶಿಸಬೇಕು ಅಂತ ಅವರು ಒತ್ತಾಯಿಸಿದ್ರು ಅಂತ ಕಿನ್ಸುವಾ ಸುದ್ದಿಸಂಸ್ಥೆ ವರದಿಯನ್ನ ಮಾಡಿದೆ. ಈ ಘಟನೆಯ ಬಗ್ಗೆ ಆರ್ಎಸ್ಎಫ್ ಯಾವುದೇ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ಸುಡಾನ್ ಸಶಸ್ತ್ರ ಪಡೆಗಳ ಆರನೇ ಪದಾತಿ ದಳದ ಕಮಾಂಡರ್ ತನ್ನ ಯುದ್ಧ ವಿಮಾನಗಳು ಉತ್ತರ ಡಾರ್ಫುರ್ ರಾಜಧಾನಿ ಎಸ್ಎಲ್ ಫಾರ್ಷನ್ ಈಶಾನ್ಯ ಮತ್ತು ದಕ್ಷಿಣ ಭಾಗಗಳಲ್ಲಿ ಆರ್ಎಸ್ಎಫ್ ಸಭೆಗಳು ಮತ್ತು ಚಲನಾವಲನಗಳನ್ನು ಗುರಿಯಾಗಿಸಿಕೊಂಡು ಮೂರು ವೈಮಾನಿಕ ದಾಳಿಯನ್ನು ನಡೆಸಿದ್ದು, ನಲವತ್ತಕ್ಕೂ ಹೆಚ್ಚು ಆರ್ಎಸ್ಎಫ್ ಹೋರಾಟಗಾರರು ಸಾವನ್ನಪ್ಪಿದ್ದಾರೆ ಮತ್ತು ಅನೇಕರು ಗಾಯಗೊಂಡಿದ್ದಾರೆ ಅಂತ ತಿಳಿಸಿದ್ದಾರೆ. ವಿಜಯನಗರ ಜಿಲ್ಲೆ ಕೂಡ್ಲಗಿ ತಾಲೂಕಿನ ಚೌಡಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆಯುಗಳ ಮಲ್ಲಾಪುರ ಗ್ರಾಮದಲ್ಲಿ ಅನಾರೋಗ್ಯಕ್ಕೆ ಮೂರು ಆಕಳುಗಳು ಸಾವನ್ನಪ್ಪಿರುವ ಘಟನೆ ಜನವರಿ ಹತ್ತೊಂಬತ್ತರಂದು ನಡೆದಿದೆ. ಪಶು ವೈದ್ಯರು ಸಕಾಲಕ್ಕೆ ನೆರವಿಗೆ ಬರಲಿಲ್ಲ ಅಂತ ನೊಂದಂತ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸಿ ದೂರಿದ್ದಾರೆ. ಪ್ರತಿಯೊಂದು ಆಕಳುಗಳು ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ರು ಬೆಲೆಯನ್ನ ಬಾಳ್ತಾ ಇದ್ವು. ಕಳೆದ ವಾರದಿಂದ ಅನಾರೋಗ್ಯದಿಂದ ಬಳಲ್ತಾ ಇದ್ವು. ಕೂಡ್ಲಗಿಯ ಪಶು ವೈದ್ಯರನ್ನ ಸಂಪರ್ಕ ಮಾಡಿದ್ದು ಅವರ ಸಿಬ್ಬಂದಿ ಆಗಮಿಸಿ ಚಿಕಿತ್ಸೆಯನ್ನ ನೀಡಿದ್ರು. ಚಿಕಿತ್ಸೆಯ ನಂತರ ಅನಾರೋಗ್ಯ ಮತ್ತೆಷ್ಟು ಹದಗೆಟ್ಟಿತು. ಕೂಡಲೇ ದೂರವಾಣಿ ಮೂಲಕ ಸಂಪರ್ಕಿಸಿ ಶೀಘ್ರವೇ ಆಗಮಿಸಲು ಕರೆಯನ್ನ ಮಾಡಿದ್ದು, ನಮ್ಮ ಕರೆಗೆ ಪಶು ವೈದ್ಯರು ಸಂಪರ್ಕಕ್ಕೆ ಸಿಗಲಿಲ್ಲ, ಪಶು ವೈದ್ಯ ಸಿಬ್ಬಂದಿ ಸಕಾಲಕ್ಕೆ ಸ್ಪಂದಿಸಲಿಲ್ಲ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ಕಾರಣದಿಂದಾಗಿ ಜೀವನಾಧಾರಕ್ಕಿದ್ದಂತಹ ತಮ್ಮ ಮೂರು ಹಸುಗಳ ಪ್ರಾಣ ಕಳೆದುಕೊಂಡಿವೆ ಅಂತ ಆಕಳುಗಳ ಮಾಲೀಕರಾದ ನೊಂದ ರೈತರು ದೂರಿದ್ದಾರೆ. ಇನ್ನು ಕೈ ಮುಸುಕು ಮದ್ದು ಹಾಕಿರೋ ಶಂಕೆ ಕೂಡ ಇದೆ. ಮೂರು ಆಕಳುಗಳನ್ನ ನಾವು ಸಾಕ್ತಾ ಇದ್ವು ಅಂತ ಇದ್ದ ಅನ್ನೋದಕ್ಕಿಂತ ಅವು ನಮ್ಮ ಕುಟುಂಬವನ್ನ ಸಲಸ್ತಾ ಸಲ್ ಸಲುತ್ತಾ ಇದ್ವು, ಸಾಕ್ತಾ ಇದ್ವು ಅಂತ ಮಾರುತಿ ತಮ್ಮ ಸಂಕಷ್ಟವನ್ನು ತೋಡ್ಕೊಂಡಿದ್ದಾರೆ. ಇನ್ನು ಕೆಎಂಎಫ್ ಶವ ಪರೀಕ್ಷಾ ತಜ್ಞರು ಪರೀಕ್ಷೆಯನ್ನ ಮಾಡಿದ್ದು ಯಾವುದೇ ಲೋಪದೋಷಗಳು ಕಂಡು ಬಂದಿಲ್ಲ. ಹಾಗಾಗಿ ಯಾವುದೇ ನಿಖರ ಕಾರಣ ಕೂಡ ದೊರಕಿಲ್ಲ ಅಂತ ತಜ್ಞರು ಸ್ಪಷ್ಟಪಡಿಸಿದ್ದಾರೆ. ಇದನ್ನೆಲ್ಲ ಗಮನಿಸಿದ್ರೆ ಆಕಳುಗಳಿಗೆ ನಮ್ಮ ಅಭಿವೃದ್ಧಿ ಸಹಿಸದ ಯಾರೋ ಕೈ ಮುಸುಕು ಮದ್ದು ಹಾಕಿರೋ ಶಂಕೆ ತಮಗಿದೆ ಅಂತ ನೊಂದ ರೈತ ಕಂಬನಿಯನ್ನ ಮಿಡಿದಿದ್ದಾರೆ. ತಮ್ಮ ಕುಟುಂಬಕ್ಕೆ ಅವೇ ಆಧಾರ ಆಗಿದ್ವು. ಒಂದು ಆಕಳು ದಿನವೊಂದಕ್ಕೆ ಹತ್ತು ಲೀಟರ್ ಹಾಲನ್ನ ಕೊಡ್ತಾ ಇತ್ತು. ಮೂರು ಆಕಳು ದಿನಕ್ಕೆ ಒಟ್ಟು ಮೂವತ್ತು ಲೀಟರ್ ಹಾಲನ್ನ ಕೊಡ್ತಾ ಇದ್ವು. ಅಂತಹ ಹಾಲು ಕೊಡೋ ಮೂಲಕ ಹೈನುಗಾರಿಕೆಯಲ್ಲಿ ಯಶಸ್ವಿಯನ್ನ ಹೊಂದಿದ್ವಿ. ಅವುಗಳಿಂದಲೇ ಜೀವನವನ್ನ ಕಟ್ಕೊಂಡಿದ್ವಿ. ಅವು ಇಲ್ಲದೆ ನಮ್ಮ ಜೀವನ ಕಂಗಾಲಾಗಿದೆ ಅಂತ ರೈತ ಅಳಲನ್ನ ತೋಡ್ಕೊಂಡಿದ್ದಾರೆ.
ಏನಿಲ್ಲ, ಲೋಹಿತ್ ಸಾರಿಗೆ ಫೋನ್ ಮಾಡಿದ್ವಿ ರಾತ್ರಿಗೆ ಈ ಥರ ಆದ್ಮೇಲೆ.
ಹಾ ಹಾ ಹಾ
ಫಸ್ಟ್ ಇದು ಆಯ್ತು ಒಂದಿನ, ಆದ್ಮೇಲೆ ಒಂದ್ ಬಿಟ್ಟು ಇನ್ನೊಂದ್ ದಿನ ಹಂಗೆ ಒಂದಿನ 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 ಮೂರ್ ದಿನ ನಾಲ್ಕು ದಿನ ಆಯ್ತು.
ಹಾ
ಇವತ್ತು
ಹಾ
ಆಗ್ತಾನೆ ಬಂದ್ರು ಅವರು. ಲೋಹಿತ್ ಸಾರಿಗೆ ಫೋನ್ ಮಾಡಿದ್ರು,
ಹಾ
ನಮ್ ಕಾಂಪೌಂಡರ್ ಕಳಿಸ್ತೀನಿ, ಬರಕ್ಕಾಗಲ್ಲ ಮಾಡ್ತಿ ಅಂತ ಹೇಳಿದ್ರು.
ಹಾ ಹಾ
ಅಲ್ಲ ಸರ್, ಬಂದು ಈ ತರ ಹಿಂಗ ಆಗೈತಿ ಹಿಂಗಿಲ್ಲ ಅಂತ ಒಂದ್ ಸ್ವಲ್ಪ ಬರೀ ಕಣ್ಣು ನೋಡ್ಕೊಂಡು ಹೋಗ್ರಿ ನೀವು, ಆಮೇಲೆ ಅವ್ರನ್ನೇ ಕಳಿಸ್ರಿ ಅಂತ ಹೇಳಿದ್ವಿ.
ಹಾ ಹಾ
ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡು ಬರ್ಲಿಲ್ಲ ಅವ್ರು.
ಹಾ ಒಂದ್ ಆಕಳ ಏನ್ ಏನ್ ಬೆಲೆ ಬಾಳ್ತಾವಪ್ಪ?
ಕಾಂಪೌಂಡ್ರನು ಬರ್ಲಿಲ್ಲ, ಇವರು ಬರ್ಲಿ. ಫೋನ್ ಮಾಡಿದ್ರು ಅಜಯ್ ಮಾಡಿದ್ರು ಡೈರಿಯಿಂದ, ನಮ್ಮ ಮಾರುತಿ ಅವರು ಮಾಡಿದ್ರು, ಅವ್ರ ಫೋನ್ ರಿಸೀವ್ ಮಾಡ್ಲಿಲ್ಲ.
ಹಾ ಒಂದ್ ಆಕಳ ಏನ್ ಏನ್ ಬೆಲೆ ಬಾಳ್ತಾವ ಒಂದ್ ಆಕಳ?
ಎಪ್ಪತ್ತರಿಂದ ಎಪ್ ಎಂಬತ್ ಸಾವಿರ, ಎಪ್ಪತ್ತರಿಂದ ಎಂಬತ್ ಸಾವಿರ ಮೂರು ಆಕಳನ್ನು ತಗೊಂಡು ತಗೊಂಡು ಇದೇ ಜೀವನ ಅವ್ರಿಗೆ.
ಎಂಬ ಹಾ ಹಾ
ಸಂಘ ಮಾಡ್ಕೊಂಡು ಮೂರು ನಾ ಮೂರು ಆಕಳ ಮಾಡ್ಕೊಂಡು ಇನ್ನೊಂದು ಆಕಳ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ರು.
ಹಾ
ಐದು ಲಕ್ಷ ಸಂಘ ಮಾಡ್ಕೊಂಡು ಇದೇ ಜೀವನ ಅವ್ರಿಗೆ.
ಹಾ ಪಂಚಾಯತಿ, ತಾಲೂಕು, ಹಾ
ಚೌಡಾಪುರ, ಕೂಡ್ಲಿಗಿ, ಐಗುಳು ಮಲ್ಲಾಪುರ.
ಹಾ
ಹಿಂಗಾಗಿ ಇದ್ ಮಾಡ್ಕೊಂಡು ಅವ್ರು ಲೋಹಿತ್ ಸರ್ ಕಳ್ಸಿಕೊಡ್ತು ಅಂತ ಅವ್ರ ಕಾಂಪೌಂಡರ್ ಬರ್ಲಿಲ್ಲ, ಲೋಹಿತ್ ಸರ್ ಬರ್ಲಿಲ್ಲ.
ಹಾ ಅಯ್ಯೋ ಮಲ್ಲ
ಈ ಮೆಡಿಸಿನ್ ಎಲ್ಲ ಅವ್ರು ಕೊಟ್ಟು ಹೋಗಿದ್ದೆಲ್ಲ ಹಾಕಿದ್ವಿ.
ಹಾ ಅಯ್ಯೋ ಮಲ್ಲಾಪುರ, ಕೂಡ್ಲಿಗಿ ತಾಲೂಕು, ಚೌಡಪ್ಪ ಪಂಚಾಯತಿ.
ಹೌದು, ಹಿಂಗಾಗಿ ಈ ತರ ಆಗಿದೆ.
ಹಾ ಹೇಳ ಅಂತ ಹೇಳ ಅಂತ ಹೇಳ. ಅಯ್ಯೋ ಮಲ್ಲಾಪುರ, ಕೂಡ್ಲಿಗಿ ತಾಲೂಕು, ಚ ಚೌಡಪ್ಪ
ಐಗುಳ್ ಮಲ್ಲಾಪುರ, ಕೂಡ್ಲಿಗಿ ತಾಲೂಕು, ಚೌಡಾಪುರ ಪಂಚಾಯತಿ, ಐಗುಳ್ ಮಲ್ಲಾಪುರ.
ಹಾ ಹಾ.
ಇದಾಗಿತ್ತು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ.